ಹಲೋ ಅವ್ವ, ಏನ್ ಮಾಡ್ತಾಯಿದ್ದಿ? ಏನ್ ಮಗಳೇ, ಏನ್ ಮಾಡೋಣವ? ಕುಂತೀನಿ ಕಣವ, ಕುಂತೀನಿ ಕಣ್ ಕಾಮಾಕ್ಷಿ. ನೀನೇನ್ ಮಾಡ್ತಾ ಇದೀವ? ಏನಿಲ್ಲ, ನಾಷ್ಟ ಮಾಡ್ತಿದ್ದೆ ಕತೆ ಹೇಳು. ಇನ್ನೇನ್ ಸಮಾಚಾರ? ನೀನ್ ಹೇಳ್ಬೇಕು ಮೀನಾಕ್ಷಿ ಎಲ್ಲ. ಅಯ್ಯೋ ಮನ್ಗವಳೆ ಮನ್ಗಳೆ ಕಣವ, ಇನ್ನು ಎದ್ದಿಲ್ಲ ಮ್ಯಾಕೆ. ಆ ಮುಂಡೆ ಮಗನ ಹಚ್ಕೊಂಡು ನಾನು ಮದುವೆ ಮಾಡ್ಬಿಟ್ಟು ಕಣ್ಣು ಬಾಯ ಬುಡಂಗ ಕುಂತದೆ ಕಣವ, ಕಣ್ಣು ಬಾಯಿ ಬುಡಂಗ ಕುಂತದೆ. ಅವನು ಬಾಯಲ್ಲಿ ಮುನ್ನಾಕ ನಮ್ಮನ್ನ ಯಾಕೆ ಹಿಂಗೆ ಹೊಟ್ಟೆ ಉರ್ಸನು? ದರ್ದ್ರ ನನ್ನ ಮಗ, ಬೇವರ್ಸಿ ನನ್ನ ಮಗ, ಬಣ್ಣ ಬಣ್ಣದ ಮಾತಾಡ್ಕೊಂಡು ಬಣ್ಣ ಬಣ್ಣದ ಮಾತಾಡ್ಕೊಂಡು. ನಾನು ಎಂಥ ಚಿಂದ ತಳಿಮಯ ಸಿಕ್ತಾ? ಅಯ್ಯೋ, ಹಿರಿಗಣ್ಣಿಂದ ನಾರಿ ನನ್ನ ಮಗಳ ನೆಮ್ಮದಿಲ್ಲ, ಇವನಿಂದಾರಿ ನೆಮ್ಮದಿ ಸಿಗ್ತಾರಂತ ಎಷ್ಟೋ ಸಮಾಧಾನ ಮಾಡ್ಕೊಂಡಿದ್ದೆ ಕಣ್ಮಗ. ಈಗ ಇವನು ಬುದ್ಧಿ ತೋರ್ಬಿಟ್ಟ, ನನ್ ನೆಮ್ಮದಿ ಇಲ್ದಂಗೆ ಆಗದೆ ಕಣ್ಣೆ ಮಗ. ಇವಳು ಬಂದೋಳ ಚಿನ್ನು, ಮನೆ ದಿಸ್ಲಿ ಬಂದು ಕಣವ, ಬಂದಿದ್ದಾಳಂತಲ್ಲ ಹಂಗಂದು ಮೀನಾಕ್ಷಿಗೆ ಹಂಗಂದಂತಲ್ಲ ನೀನು. ಅವಳು ಬಂದ್ಮೇಲೆ ಇವನು ಎಲ್ಲಿ ಹೋದ್ರು ನಿಮಗ? ಅವ ಅವೆಣ್ಣೇನೋ ದೊಡ್ಡವ್ರ ಮನೆ ಇತ್ತಂತೆ ಕಣವ, ಅವ್ರ ಕೇರ್ ನಗರದಲ್ಲಿ ದೊಡ್ಡವನ ಮನೇಲಿ. ನಾನು ಇಲ್ಲಿ ಅವ್ರ ಇವ್ರನ್ನ ವಿಚಾರಿಸ್ದೆ ಎಲ್ಲಿ ಹೋಗಿದ್ದಂತೆ ಅನ್ಬಿಟ್ಟು. ದೊಡ್ಡವನ ಮನೆ ಇತ್ತಂತೆ ಬೆಣ್ಣು. ನೀನು ಸುಮ್ಮನೆ ನೀನು ಇರಕ್ಕಿಲ್ಲ, ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಕಣವ. ನೀನು ಸುಮ್ಮನೆ ಇಲ್ದೋದರನುವೇ ತಟ್ಲು ತಟವಟ ಶುರು ಮಾಡ್ಬಿಡದೆ ನೀನು. ಊರವ್ರು ತುಂಬ ಸಾಕ ಬಂದಾರ ನಳಿ ಮೈ ಓಡೋಗನೆ ಓಡೋಗನೆ ಮೆಣ್ ಕರ್ಕ ಬಂದು ಅಂತ. ಅವೇನು ಬಂದದಲ್ಲ ಈಗ ಅದೇ ಇವು ಕೇರ್ ನಗರದಲ್ಲಿ ದೊಡ್ಡವನ ಮನೆ ಇತ್ತಂತೆ ಕಣವ. ಮತ್ತೆ ಈ ನನ್ನ ಮಗ ಯಾಕೆ ಬಂದಿಲ್ಲ ಇನ್ನು ಮನೆಗೆ? ದೊಡ್ಡ ನನ್ನ ಮಗ, ಓ ಇವನ ಸಾಮಾನ್ಯದ ನನ್ನ ಮಗ ಅನ್ಕೊಬಿಡ ಕಣವ. ಅಯ್ಯೋ ಎಲ್ಲಿ ಹೋಗಿದ್ದಾನೆ, ಯಾತಕ್ ಹೋಗಿದ್ದಾನ? ಸುಮ್ಮನೆ ಇರು, ನೀನೊಳ್ಳೆ ಇಲ್ದೋದೆಲ್ಲ ಮಾತಾಡುವೆ. ಸರಿ ಬಿಡು, ನಾನು ಯಾಕೆ ಇಲ್ದೋದ್ ಮಾತಾಡ ನಿಮಗ? ನಾನು ಯಾಕ ಮಾತಾಡ ಇಲ್ದೋದ? ಓಡೋದ್ರ ಕಣ್ಣೆ ನಮ್ಮ ಮುಂದ್ಗಡ್ಲೆ ಹೋಟ್ಲಿಂದವ. ಮತ್ತೆ ಇಲ್ಲೇ ಬೆಣ್ಣು ನಮ್ಮ ದೊಡ್ಡವನ ಮನೆ ಇದ್ದೆ ಅನ್ಕೊಂಡು ಹೇಳ್ಕೊಂಡು ತಿರ್ತದಲ್ಲ. ಮತ್ತೆ ಅದೇನಾಯ್ತು ಅದ ಭಗವಂತನಿಗೆ ಗೊತ್ತು, ನಮ್ಗಂತೂ ಗೊತ್ತಿಲ್ಲ ಮಗ ಅದೇನಾಗಿರೋದು ಏನ್ ಬಿಟ್ಟಿರೋದು ಅಂದ್ಬಿಟ್ಟು. ಸರಿ ಬಿಡು, ಆಯ್ತು. ಇನ್ನೇನವ? ಅಯ್ಯೋ ಏನೂ ಇಲ್ಲ ಕಣವ, ಏನೂ ಇಲ್ಲ. ಇವಳು ಅದೇ ಒಂದು ನೆವೆ ಅನ್ಕೊಂಡು ತಲೆನೋವು ತಲೆನೋವು ಅನ್ಕೊಂಡು ಮನೆ ಕತ್ತಾಳೆ. ಒಂದು ಬಂಗ ಮುಟ್ಟಕ್ಕಿಲ್ಲ, ಒಂದು ಬೆಳಗಕ್ಕಿಲ್ಲ, ಒಂದು ತೊಳೆಕಿಲ್ಲ, ಒಂದು ಕಸ ತೊಳೆಕಿಲ್ಲ, ಸುಮ್ಮನೆ ನನ್ನ ಸಾಯಿಸ್ತಾಳೆ. ನಾನು ಮೂರ್ನಾಲ್ಕು ದಿವಸ ಆಯ್ತು ಕೆಲ್ಸಕ್ಕೆ ಹೋಗಿ, ಮನೇಲಿ ಒಂದು ರೂಪಾಯಿ ಕಾಸಿಲ್ಲ. ಏನ್ ಮಾಡಿಯೇ ಸುಮ್ಕಿರು. ನನಗಂತೂ ತಲೆ ಕೆಟ್ಟೋದಂಗಾಗದೆ ಕಣೆ ಮಗ. ಆ ಮಗಿಗೆ ಬೇರೆ ಪೀಚ್ ಕಟ್ಟಬೇಕು. ಆ ನನ್ನ ಆಟಗಳ ಹೋದ ತಿಂಗಳು ಸಂಬಳ ಒಂದು ರೂಪಾಯಿ ತಕೊಳ್ಳಿ ಅಂದ್ಬಿಟ್ಟು ಕೊಟ್ಟಿಲ್ಲ. ದರ್ದ್ರ ನನ್ನ ಮಗ ಒಂದು ರೂಪಾಯಿ ಮೆಡಿಕಲ್ದಾನೆ ಸಂಬಳ ತಂದು ಕೊಡ್ತಿದ್ದಾನೆ ಇರ್ತಿ ಕೈಲಿ. ಈ ತಿಂಗಳು ಒಂದು ರೂಪಾಯಿನೂ ಕೊಟ್ಟಿಲ್ಲ. ಅಲ್ಲಿ ಸ್ಕೂಲಿಂದ ಬೇರೆ ಫೋನ್ ಮಾಡಿ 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 ಜೀವ ತೆಗಿತಾರೆ. ಟೆಸ್ಟ್ಗಳು ನಡೀತದವಂತೆ, ಪೀಚ್ ಕಟ್ಟಬೇಕು ಪೀಚ್ ಕಟ್ಟಬೇಕು, ಕಟ್ನಿಲ್ಲ ಅಂದ್ರೆ ಅದೆಂತ ಚೀಟಿ ಕೊಟ್ಟಾರಂತಲ್ಲ ಅಂತ ಕೊಡಕ್ಕಿಲ್ಲ ಅಂತ ಅಂತ ಇದಾರಂತೆ. ಏನು ಮಾಡ್ಬೇಕು ಹೇಳು? ಮನೆ ಒಳಗೆ ನೆಮ್ಮದಿ ಅನ್ನೋದಿಲ್ಲ ಕಣ್ಮಗ, ನೆಮ್ಮದಿ ಇಲ್ಲ ಅನ್ನೋದಿಲ್ಲ. ಫೋನ್ ಮಾಡಿದ್ರ ಎಂತ ಫೋನ್ ಮಾಡೋಣ? ಯಾವ ಮಕ್ಕ ಹೊತ್ಕೊಂಡು ಫೋನ್ ಮಾಡೋಣ? ನಮ್ಮ ಮುಂಗಡೆ ಓಡೋದ ನಾನು ಫೋನ್ ಬೇರೆ ಮಾಡೋಣ? ಯಾ ಫೋನ್ ಮಾಡಿದ್ರೆ ಏನು ಮಾಡಿಲ್ಲ ಕಣ್ಮಗ. ಸರಿ ಅದೊಂದು ಕತ್ ಬಿಡು, ಅವನಿಗೆ ಬುದ್ಧಿ ಕಲಿಬೇಕು ಕಣ. ಆ ನನ್ನ ಮಗ ನ್ಯಾಯವಾಗಿ ಬುದ್ಧಿ ಕಲ್ತಿದ್ರೆ ಇವತ್ತು ಈಗ ಹಿಂಗೆ ಯಾಕೆ ಆಗ್ಬೇಕಾಗಿತ್ತವ? ಹಿಂಗೆ ಯಾಕೆ ಆಗ್ಬೇಕಾಗಿತ್ತು? ದರ್ದ್ರ ನನ್ನ ಮಗ ಮಾಡ್ಬಾರ್ದು ಕೆಲಸ ಮಾಡಿ ಆಡ್ಬಾರ್ದು, ಅದೇ ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದಾಯ್ತದೆ ನಂಗೆ. ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ತಾನೆ ಗೊತ್ತಾ? ಎಲ್ಲೋಗನೆ ಯಾತಕ್ ಹೋಗನೆ ಒಂದು ಗುರ್ತು ಪರಿಚಯವೇ ಇಲ್ವಲ್ಲ. ಒಂದು ಫೋನ್ ಆರು ಮಾಡಿ ಹೇಳ್ಬೇಕು ತಾನೆ ಇವನಿ ಅಂತ. ಅವಳು ಕುಟ್ಟು ಓಡೋಗಿಲ್ಲ, ಇನ್ನವಳನ್ನ ಕರ್ಕೊಂಡು ಓಡೋಗಿದ್ದ ನಾನು ನಾಟ್ಕಳ. ಅವಳು ಬಂದವಳೆ ಅಂದ್ರೆ ದೊಡ್ಡವನ ಮನೇಲಿ ಇದ್ಲ ಅವಳು. ದೊಡ್ಡವನ ಮನೇಲಿ ನನ್ನ ಮುಂಗಡೆ ಓಡೋಗಳ ಕರ್ಕೊಂಡು ಫೋನ್ ಮಾಡ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವನೆ. ಏನ್ ಮಾಡ್ಬೇಕು ಅನ್ಕೊಂಡಿದ್ದಾನು? ಆಯ್ತು ಸುಮ್ನಿರತ್ತಗೆ, ಸುಮ್ನಿರವ. ಇನ್ನೇನ್ ಮಾಡಿಯೇ? ಇನ್ನೇನು ಮಾಡಂಗಿಲ್ಲ ಕಣವ, ಇನ್ನೇನ್ ಮಾಡಂಗಿದ್ದದು? ಇನ್ನೇನು ಮಾಡಂಗಿಲ್ಲ. ನೋಡಗಂಟ ನಾನು ನೋಡಿ ನೋಡಿ ಸಾಕಾಗದ ನೀವು ನಾವು ತರ್ವ ಅಲ್ಲ ಹೇಳ್ತೀಯ. ಮನೆಗೆ ಬಂದು ಒಳ್ಳೆ ಪಟಾಯಿಸ್ಕೊಂಡು ಇವನು ಹಾರ್ಸ್ಕೊ ಹೋಯ್ತಾನೆ ಅಂದ್ರೆ ಇವನು ಎಂತ ನನ್ನ ಮಗ ಇರ್ಬೇಕು ಹೇಳು. ಮತ್ತೆ ಆ ಮುಂಡೆ ಕುಲ್ಗಟ್ ಮುಂಡೆ ಬಂದ್ಲು ಮಗಳು ಕರ್ಕೊಂಡು. ಅಯ್ಯೋ ಹೋಲಿ ನಮ್ದು ತಮ್ದು ಅನ್ಕೊಂಡು ಬಂದವಳೆ, ಇನ್ನು ಯಾರ ಮನೆಗೆ ಹೋಯ್ತಿದ್ಲು ಅನ್ಕೊಂಡು ನಾನು ಮನೆ ಒಳಗೆ ಸೇರ್ಸ್ಕೊಂಡ್ರೆ ನನ್ನ ಈ ಥರದಲ್ಲಿ ಮಾಡ್ಬಿಟ್ರಲ್ಲ.
ಹಾ ನನ್ನ ಮಗ ಎಂತವ್ನು ಗೊತ್ತಾ? ಬರ್ಲಿ ಅವನು, ಅವನ ಮನೆ ಒಳಗೆ ಸೇರ್ಸನ್ ನಾನು. ಅಯ್ಯೋ ಹಂಗಂತೀಯ ಸುಮ್ಕಿರ್, ನೀನೇ ಮನೆ ಒಳಗೆ ಸೇರ್ಸ್ಕತೆ ಕತೆ, ನಿನಗೂ ಮಾನ ಮರೋದಿಲ್ಲ ಅವನಿಗೂ ಮಾನ ಮರೋದಿಲ್ಲ. ನಿನ್ ಬುದ್ಧಿ ಗೊತ್ತಿಲ್ವಾ ನನಗೆ? ಗೊತ್ತಕ್ಕ ಸುಮ್ಕಿರು. ನೀನು ಒಂಚೂರು ಬಿಗಿ ಆಗಿದ್ರೆ ಮನೆನೇ ಸರಿಗಿರೋದು, ನೀನೇ ಸರಿ ಲೆಕ್ಕ ಸುಮ್ಕಿರವ. ನೀನ್ ಯಾಕಂಗ ಅಡಿಯ ನೀನು? ನೀನ್ ಬಿಗಿ ಆಗಿದ್ರೆ ಕಂಡವ್ರ ಮನೇಲಿ ಏನ್ ಮಾಡೋರು? ಅವನು ಗೊತ್ತು, ಮತ್ತೆ ಏನಾರು ತಂದ್ಕೊಟ್ರು ಹೊಲ್ಕತ್ತಾಳೆ ಅನ್ಬಿಟ್ಟು. ಹ್ಞೂ ಅವ್ನ ಕಡೆ ಓಸಿಯಾ ಓಸಿ ತಗ್ಸ್ಕೊಂಡಿದ್ದಾನವ ನಾನು ತಕೊಟಾನೆ ಆ ನನ್ನ ಮಗ. ನನ್ನ ನಾಟಕ ಬರ್ಲಿ ಮನೆ ಬಾಕ್ಲಿಗೆ ಬರ್ಲ ಹೊಡ್ಕೊಳ್ಸಾರ ಕೇಳು. ಆ ನನ್ನ ಮಗನ ಕೈಲಿ ಏನ್ ತೆಗೆಸ್ಕೊಂಡಿದ್ದಾನೆ ಮಗ ನಾನು? ಏನೂ ಇಲ್ಲ ಕಣವ, ಏನೂ ಇಲ್ಲ. ನಾನು ಕೇಳಿನಿ, ಅವ್ನು ತಂದ್ಕೊಟ್ಟಿದ್ದಾನ, ತಂದ್ಕೊಟ್ಟಿರ್ತಾನೆ ನನ್ನ ಮಗ. ಅವ್ನ ಮಕ ನೋಡು, ಅವ್ನ ಮಕ್ವ ಅವ್ನ ಮಕವ ಹೆಂಗಿರೋ ಕೊತ್ತಿ ಪರ್ತಾಟಂಗೆ. ಥೂ ಒಂದ್ ಜನ್ಮಕ್ಕೆ ಬೆಂಕಿ ಇಕ್ಕ ಅವ್ನು ಹೇಗೆ ತೆಗಿಸ್ ಬೆಂಕಿ ಇಕ್ಕ. ಆ ನನ್ನ ಮಗ ಮನೆ ಬಾಕ್ಲಿಗೆ ಸೇರ್ಸರ್ ಯಾರು ಬರ್ತಾನೆಯಾ? ಬರ್ಲಿ ಸುಂಕಿಗೆ ಸರಿಯಾದ ಕೆಲಸ ಮಾಡ್ತೀನಿ, ಕರ್ಕೊಂಡು ಹೋಗಯ್ಯ ನೀನು ಎರ್ತೀನಿ ನಿನ್ನ ಮಗಿನವೇ, ನನಗೆ ತೀಟ್ ಬಂದಿಲ್ಲ ಇಲ್ಲಿ, ಹೋಗಿ ಬಾಡಿಗೆ ಕಟ್ಕೊಂಡು ಹೋಗುವಂತೀನಿ ಏನಾರು ಬಂದಿದ್ರೆ ಅವಾಗ ಕುತ್ಕೊಂಡು ಬಾಯಿ ಮುಚ್ಕೊಂಡು. ನೀನು ಇವತ್ತು ಈ ಥರ ಆಡೋಳು, ನೀನು ಅವತ್ತೇ ಕಂಡೀಷನ್ ಇದ್ದಿದ್ರೆ ಅವ್ರ ಸಂಸಾರ ಸರಿನೇ ಆಗೋದು. ಅವ್ರು ಏನಾರು ಅಂತ ಇದು ನೇರ್ಪಾಗೋರು. ನೀನು ಮಗಳು ಸೀಮ್ಗಿಲ್ ಮಗಳು ಅನ್ಕೊಂಡು ಅವಳು ಅಂಟಿಸ್ಕೊಂಡು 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 ನೀನು ಇವತ್ತು ನಿಮ್ಮ ಮನೆ ಹಾಳು ಮಾಡ್ಕೊತಿದ್ದೆ ಅಷ್ಟೇ. ಹಿಂಗಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅವ್ರು ಹಾಳಾಗಕ್ಕೆ ನೀನೇ ಕಾರಣ. ನೀನು ಎಲ್ಲಾರು ಅವರು ಅನ್ವ ಸತ್ಕೊಂಡು ಇರ್ಲಿ ಅಂತ ಬಿಟ್ಟಾಕಿದ್ರೆ ಅವ್ರು ಹೆಂಗೋ ಅವ್ರು ಅನ್ಪಾಡೋರು ಹತ್ತಿದ್ದಿಲ್ವಾ? ಹಂಗಲ್ಲ ಕಣ್ಣೆ ಮಗ, ನಾನು ತಪ್ಪು ಮಾಡ್ದವ ಹೇಳು ನೀನೇ. ನಾನು ಏನು ತಪ್ಪು ಮಾಡಿದೆ? ಅಯ್ಯೋ ಓಲಿ, ಇನ್ನೇನು ಗಂಡು ಮಕ್ಳಿದ್ದಾವ ಇತ್ಕೊಂಡು ಓಲಿ. ಅಯ್ಯೋ ಹೆಂಗೋ ಅಕ್ಕಪಕ್ಕದ ಮುಡೋರು ನೋಡು, ಮನೇಲಿ ಯಾರು ಇಲ್ಲ ಅಂದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ. ಈಗಲೇ ಇತ್ಲು ಮುತ್ಲು ತಟಕ್ತಾರೆ ಕಣೆ ಮಗು. ಅತ್ತಾಗ ಹೋಗಂಗಿಲ್ಲ ಇತ್ತಾಗ ಹೋಗಂಗಿಲ್ಲ, ಮನೆ ತಾವ ಯಾರು ಇದ್ದಂಗೆ ಆಯ್ತದೆ, ನಮ್ಗೊಂದು ಆಸರೆ ಆಯ್ತದೆ ಅನ್ಕೊಂಡು ಆಸೆ ಮಾಡಿದೆ ಅಷ್ಟು ಬಿಟ್ರೆ ಇನ್ನೇನು. ಅವ್ಕಂದು ಇವತ್ತಿಗೂ ಕೂಲಿ ಮಾಡೋ ತಪ್ಪಿಲ್ವಲ್ಲ, ಇವತ್ತಿಗೂ ಪಟೇಲಪ್ಪನ ಮನೆಗೆ ಹೋಗಿ ಗೇಯ ತಪ್ಪೋಗಿದ್ದದ್ನೇ ಕೆಲ್ಸಕ್ಕೆ ಹೋಯ್ತಾನೆ ಅವನೆಲ್ಲ ಈಗಲೂ. ಹೇಳು ತಪ್ಪಾಗಿರ್ಬೇಕು, ಮಕ್ಕಳಿಗೆ ಉಗಿಸ್ಕೊತೀನಿ. ಅಲ್ಲ ಇವತ್ತಿಗೂ ನಾನು ಕೆಲಸ ಮಾಡ್ಕೊಂಡೆ ಉಂಟೇನಿ ಹೊರ್ತು ಯಾರ ಕೈ ಕೆಳಗೂ ಉಂಟೆಲ್ಲ ಕಣ್ಣೆ ನನ್ನ ಮಗ. ಹೇಳ್ತೀಯಲ್ಲ ನೀನು, ಅವನೇ ತಂದು ಹಾಕ್ತಾ ಇದ್ದಾನೆ ನನಗೆ, ಇರ್ಸ್ಕೊಬಿಟ್ಟಳ ಮತ್ತೆ. ಈಗ ಎಲ್ಲರೂ ಹೋಗಿದ್ರೆ ಬಡ್ ಬಾಡಿಗೆ ಸೇರ್ಕೊಂಡಿದ್ರೆ ಅಡ್ವಾನ್ಸು ಬಾಡಿಗೆ ಅಂತ ಕಟ್ಟಬೇಕಾಗಿತ್ತು, ಅದ್ರ ಬದಲು ಮತ್ತೆ ಕೊಡೋದು ಅಂದ್ಬಿಟ್ಟು ಒಂದು ನೂರು ರೂಪಾಯಿ ಎಲ್ಲರೂ ಹೋಯ್ತೀನಿ ಬರ್ತೀನಿ ಅಂದಾಗಲೂ ನೂರು ರೂಪಾಯಿ ಕೊಡಕ್ಕಿಲ್ಲ ಕಣವ. ನಾನು ಅದು ಇದು ಪಿಂಚಣಿ ದುಡ್ಡ ಮಡಿಕೊಂಡು ಅಲ್ಲಿಗೆ ಇಲ್ಲಿಗೆ ಊರ್ಗಿರ್ ಬಂದಾಗ ನಿಮ್ಮ ಊರಿಗೆ ಐಕ್ಳಿಗೆ ಐಕ್ಳು ಮಕ್ಳು ತಿಂಡಿ ತೇರ್ಸುವ ಏನಾರು ನೋಡ್ಬೇಕು. ಅಷ್ಟು ಬಿಟ್ರೆ ಒಂದು ರೂಪಾಯಿನೂ ಕೊಡಕ್ಕಿಲ್ಲ ಕಣ್ ಮಗ. ಇವತ್ತಿಗೂ ಒಂದು ಹತ್ತು ಪೇಸದಂಗ್ರಣೆ ಇಲ್ಲ ಕಣ್ ಮಗ ನಂದು. ಅವಂದು ಅಂತಲ್ಲ ಇನ್ಯಾರ್ದು ನಿನ್ ಗಂಡ ಏನೋ ತಂದ್ಕೊಟ್ಟಿದಾನ? ನಿನ್ ಗಂಡ ತಿರ್ಗೆ ನೋಡಕ್ಕಿಲ್ಲ, ಅವನೇನ್ ಸಾಮಾನ್ಯದನವ? ಆಮೇಲೆ ಬಂದಿರೋ ಬಾಯ ಸತ್ತಂದ್ಮೇಲೆ ಬಾಯ್ ಬಡ್ಕೊಳಕ್ಕೆ ಅಯ್ಯೋ ಅವನೇ ಅನ್ಕೊಂಡು ನೀನು ಓಡ್ಬತ್ತೀಯ, ಅವನು ಓಡ್ಬತ್ತಾನೆ. ನೀನಾರೇ ಬಂದಿಯ ನೀನು ಆರು ತಿಂಗಳು ಮೂರು ತಿಂಗಳಿಗೂ ಬರಕಿಲ್ಲ, ನೀನೇನು ಕಮ್ಮಿ ಅಲ್ಲಕ ತಕವ. ಓ ಈಗ ನಿನ್ ಮಗಳು ಬಂದವಳಲ್ಲ, ಅವಳನ್ನೇ ನೋಡ್ಕೊ ಸುಮ್ಮನೆ ನೀನು. ಈಗ ಅವಳು ನೋಡ್ಕವ ಸಾಕು, ನಾನು ಬೇರೆ ಬರ್ತಿರ್ಕತ್, ನಾನು ಬೇರೆ ಅಲ್ಲಿಗೆ ಹೊಸಿಯ ಚಂದ ನಿಮ್ದು ಬರ್ಬೇಕು ಅಲ್ಲಿ. ಹ್ಞೂ ನಾನೇ ನೋಡ್ಕೊತೀನಿ ನಿಮ್ನ, ನೀವು ನಾನು ನೋಡ್ಕೋಬೇಡಿ. ಆ ಗೋವಿಂದ ನೋಡ್ಬಾ ಹೆಂಗ್ ನೋಡ್ಕೊಂಡಿದ್ರೆ ಇರ್ತೀಯ ಅಂತ. ಅಂಗಡಿ ಮಡಿಕೊಂಡು ಬದುಕಿ ಬಾಳಿ ಎಷ್ಟು ಚೆನ್ನಾಗಿ ಬದುಕ್ತಿ ಅದನ್ನು ಬಿಟ್ಬಿಟ್ಟು ಇನ್ನೊಬ್ಬನ ಮದುವೆ ಮಾಡ್ಬೇಕಾಗಿತ್ತ ನೀನು. ಇವ್ರು ಎಷ್ಟು ಉಗಿದ್ರು ಗೊತ್ತು ನನಗೆ, ಇವತ್ತಿಗೂ ತಪ್ಪಿಲ್ಲ ನನಗೆ ಕಿರ್ಕೊಳ. ನಿನ್ ತಂಗಿ ಇನ್ನೊಂದು ಮದುವೆ ಆದ್ಮೇಲೆ ಆಗ್ಬೇಕಾಯ್ತಾ ಆಗ್ಬೇಕಾಗಿತ್ತ ಅಂತ ಇವೆಲ್ಲ ಗೊತ್ತಾದ್ರೆ ಹೆಂಗ್ ಕುಣಿತಾನೆ ಗೊತ್ತಾ? ಅಯ್ಯೋ ಯಾಕೆ ಗೊತ್ತದ ಅವ್ನಿಗೆ ಕೇಳಕೋದಿಯೇ ಸುಮ್ನೀರು. ಹೆಂಗ್ ಗೊತ್ತಾಗ ಆಯ್ತದೆ, ತಲೆಗೆಡ್ಸ್ಕೊಬೇಡ ಸುಮ್ಕಿರ್ನೆ ಮಗ. ಮಗ ಅದ್ಯಾವ್ದೋ ಫೋನ್ ಬರ್ತದೆ ತಾನೇ ಇಲ್ಲಿ ಮಗ, ಅದ್ಯಾವ್ದೋ ಫೋನ್ ಬರ್ತದೆ, ಇರು ಇಲ್ಲಿ ಕುಯ್ ಕುಯ್ ಅಂತದೆ, ಮಾತಾಡ್ಬಿಟ್ಟು ಮಾಡ್ತೀನಿ. ಸರಿ ಸರಿ ಆಯ್ತು ಮಾತಾಡು. ಹಲೋ
ಹಲೋ
ಯಾರು?
ಅದೇಮ್ಮ, ನಾನು ವಿಕಿ.
ಅಯ್ಯೋ ನಿನ್ ಮಕ್ ಬೆಂಕಿ ಕ ಮುಂಡೆ ಮಗನೇ, ಎಲ್ಗೋಗಿದೆ? ಅಯ್ಯೋ ತೊಡಗಲ್ ನನ್ನ ಮಗನೇ, ನೀನು ಇವತ್ತಿಗೆ ಬೆಂಕಿ ಕ ನಿನ್ಗೆ ಏನೋ ಕೇಳಿ ಬಂದಿರೋದು ಮುಂಡೆ ಮಗನೇ. ಯಾಕೋ ಮುಂಡೆ ಮಗನೇ ನನ್ನ ಮಗಳ ಕಟ್ಕೊಂಡಂಗ ವನವಾಸ ತುಸಿಯೇ.
ಅಯ್ಯೋ ನಿನ್ ತಿಥಿ ಮಾಡ, ನಿನ್ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ, ನಿನ್ ಬರ್ಬಾರ್ ಬಂದೋಗ, ನಿನ್ ಯಾಕೆ ಕೊಟ್ಟೋಗ, ನಿನ್ ತಿಥಿ ಮಾಡ್ತೀನಿ, ನನ್ನ ಮಗನ ಸಿಗು ನಿನ್ನ ನನ್ನ ಕೈಗೆ ಸರಿಯಾಗಿ ಮಾಡ್ತೀನಿ.
ಅತ್ತೆಮ್ಮ, ಸ್ವಲ್ಪ ಹೇಳೋದು ಕೇಳಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಸ್ವಲ್ಪ ಕೇಳಿ ಅತ್ತೆಮ್ಮ.
ಏನ್ಲ ಏನ್ಲ ಕೇಳೋದು ನಿನ್ನ? ಏನ್ ಕೇಳೋರು? ಅಯ್ಯೋ ಗುಲಾಮ್ ನನ್ನ ಮಗನೇ, ನನ್ನ ಮಗಳಿಗೆ ಏನ್ಲ ಕಮ್ಮಿ ಮಾಡಿದ್ಲು ನಿನ್ಗೆ? ಏನ್ ಕಮ್ಮಿ ಮಾಡಿದ್ಲು? ಮನೆಗೆ ಬಂದವ್ರನ್ನ ನೀನು ಪಟಾಯಿಸ್ಕೊಂಡು ಆರ್ಸ್ಕೊಂಡು ಹೋಗಿ ಕೇಳಿತ್ಲ? ಲೋ ಮುಂಡೆ ಮಗನೇ, ನಿನ್ ಸುಮ್ಮನೆ ಬಿಡಕಲ್ಲ.
ಅತ್ತೆಮ್ಮ ಪ್ಲೀಸ್, ಅತ್ತೆಮ್ಮ ಪ್ಲೀಸ್, ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಯಾಕೆ ಹಿಂಗೆ ಆಡ್ತಾ ಇದ್ದೀರಾ?
ಲೋ ಮುತ್ಲ ಬಾಯ, ನೀನು ಉಸಿರು ಬಿಡ್ಬೇಡಕಣ ಮುಂಡೆ ಮಗನೇ ನೀನು. ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ. ನಿನ್ಗೆ ಫೋನ್ ಗೀನ್ ಮಾಡ್ಗಿರೋದ್ರೆ ಲೋಪ ನನ್ನ ಮಗನ ಕಿತ್ತೋದು ನನ್ನ ಮಗನೇ. ಯಾಕ್ಲ ಫೋನ್ ಮಾಡಿದ್ದೀನಿ ನೀನು? ಯಾಕ್ಲ ಫೋನ್ ಮಾಡಿದ್ದೀನಿ ನೀನು ನನಗೆ? ಲೋ ನನ್ನ ಮಗನೇ, ಯಾಕ್ಲ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ? ಎಲ್ಲಿಗ್ಲ ಕರ್ಕೊಂಡು ಹೋಗಿ ಇಸ್ಕೊಂಡಿದ್ದೆ ಬೆಣ್ಣ? ಎಲ್ಲಿಗ್ಲ ಕರ್ಕೊಂಡು ಹೋಗಿದಿ?
ಅತ್ತೆಮ್ಮ ದಯವಿಟ್ಟು ಸ್ವಲ್ಪ ಮಾತಾಡೋಕ್ಕಾದ್ರೂ ಅವಕಾಶ ಮಾಡ್ಕೊಡಿ. ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು?
ನಿನ್ ಕುಟೇನ್ಲ ಮಾತು, ಲೋ ನಿನ್ ಕುಟೇನ್ ಮಾತು, ಲೋ ಎದುರು ಬದ್ರ ಸಿಕ್ಬಿಟ್ರೆ ಮಾತ್ರ ಕತ್ತರಿಸಾಕ್ಬಿಡ್ತೀನಿ ಕಣ. ಬೇಕಾ ಕೊಲೆ ಮಾಡ್ಬಿಟ್ಟು ಜೈಲ್ಗೆ ಹೋಗೋದಲ್ಲಿ ನೀನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಇಂಥ ಕೆಲಸ ಮಾಡ್ಬೇಕಂತ ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲ? ನಾನು ಇಷ್ಟು ವರ್ಷ ಆದ್ರೂ ಮಾನ ಮರೋದಿ ಕಳ್ಕೊಂಡಿದ್ದಿಲ್ಲ. ಊರೊಳಗೆ ಕಾಳಮ್ಮ ಅಂದ್ರೆ ಕೈ ಎತ್ತಿ ಮುಗ್ಯಾರು. ಆ, ಅಂಥದ್ರಲ್ಲಿ ಇವತ್ತು ಆಡ್ಕೊಳಂಗ್ ಮಾಡ್ಬಿಟ್ಟಲ್ಲ ನೀನು. ಏನ್ ಮಾಡಣ ನಿನ್ಗೆ? ನಿನ್ನ ಎತ್ತೆಗೆ ಬೆಂಕಿ ಇಕ್ಕ. ನನಗೆ ಯಾಕೆ ಫೋನ್ ಮಾಡಿದಿ ನೀನು? ಯಾವ ಮಕ ಹೊತ್ಕೊಂಡು ಫೋನ್ ಮಾಡಿದಿಲ್ಲ ನೀನು? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ, ನಿನ್ನ ಮಾನಕ್ಕೆ ಎಷ್ಟು ಬೆಂಕಿ ಇಕ್ಕ. ಅಲಕರ ಮುಂಡೆ ಮಗನೇ, ನನಗೆ ಗಂಡು ಮಕ್ಳಿಲ್ಲ, ಇನ್ನ ಗಂಡು ಮಗನಾಗ ಸಾಕಳದ ಅಂದ್ಬಿಟ್ಟು ನಾನು ಮನೆಯಲ್ಲಿ ಅವಕಾಶ ಮಾಡ್ಕೊಟ್ರೆ ಇರಕ್ಕೆ ನೀನು ಏನ್ಲ ಅಂದೆ ನೀನು? ಅದೇ ನೀನು ಯಾಕೂ ತರಗೆಸ್ಕೊಬಿಡಕನತ್ತೆ, ನೀನು ಏನು ಕೆಲ್ಸಕ್ಕೆ ಹೋಗ್ಬೇಡಿ, ನಾನು ತಂದಾಕ್ತೀನಿ ಅಂತಲ್ಲ ನನ್ನ ಮಗನೇ. ಓ ಬರೀ ಒಂದು ಸೀರೆ ತಕ್ಕ ಕೇಳಿ ತಗೊಳಕ್ಕಾಗಿಲ್ಲ ನೀನು.
ಅತ್ತೆಮ್ಮ ದಯವಿಟ್ಟು ನಾನು ಮಾತಾಡೋಕ್ಕಾದ್ರೂ ಸ್ವಲ್ಪ ಅವಕಾಶ ಮಾಡ್ಕೊಡಿ ಅತ್ತೆಮ್ಮ, ದಯವಿಟ್ಟು.
ಏನ್ ದಯವಿಟ್ಲ? ಯಾವ ದಯವಿಟ್ಟು ಇಲ್ಲ ಗಿವಿಟ್ಟು ಮಡಗ್ಲ ಫೋನ ಕಿತ್ತೋ ನನ್ನ ಮಗನೇ. ಫೋನ್ ಗೀನ್ ಮಾಡೋದು ನಿನ್ಗೆ ಸರಿ ಕೆಲಸ ಮಾಡ್ತೀನಿ. ಓ
ಅತ್ತೆಮ್ಮ ಸ್ವಲ್ಪ ಅವಕಾಶ ಮಾಡ್ಕೊಡಿ, ನಾನು ಹೇಳಲಿಕ್ಕಾದ್ರೂ ಸ್ವಲ್ಪ ಅವಕಾಶ ಮಾಡ್ಕೊಡಿ. ಈ ಥರ ಮಾತ್ರ ನಾನು ಏನು ಹೇಳಲಿ ಅತ್ತೆಮ್ಮ? ಅತ್ತೆಮ್ಮ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಅವಕಾಶ ಮಾಡ್ಕೊಡಿ.
ಅಂತ ಉಪ್ಪಿಟ್ಲೆ? ಯಾವ ಉಪ್ಪಿಟ್ಟು? ಏನು ಅವಕಾಶ ಮಾಡ್ಕೊಡ್ಬೇಕು ನಿನ್ಗೆ? ಆ ನಾಚ್ಕಾಯ್ತು ನಿನ್ ಜನ್ಮಕ್ಕೆ. ಏನ್ಲ ನೀನು ಏನ್ಲ ಮಾತಾಡೋದಿದ್ದದ್ ನೀನು? ಮಡಗ್ಲ ಫೋನ ನೀನು, ಮಾತಾಡ ನೀನು ನನ್ ಕುಟೆ. ನನ್ನ ಮಗಳು ಮೇಕ್ ಎದ್ದಿರ ಮೇ ಮೇ ಕೇಳ್ದನೆಯ ಮಗಳು ಅವತ್ತು ಕೊಟ್ಟವಳು ಬಾಯಿಗೆ ನೀರು ಬಿಡ್ದಾನೆ ನನ್ನ ಮಗಳು ಇವತ್ತು. ನನ್ನ ನನ್ನ ಬಾಳ ನೀನೇ ಹಾಳು ಮಾಡ್ಬಿಟ್ಟಲ್ಲ ನಿನ್ ಕೈಯಾರವ ಅಂತ ನನಗೆ ಯಾಕಲ ತಕ ಹೊಡೆದ್ಬಿಟ್ಟು ಮನ್ಗಳಲ್ಲ. ಅವ್ಳಿಗೆ ಏನ್ಲ ಉತ್ತರ ಕೊಡ ನಾನು?
ಅತ್ತೆ ಅತ್ತೆ ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ದಯವಿಟ್ಟು ಒಂದೇ ಒಂದ್ಸಲ ಮಾತಾಡೋಕ್ಕಾದ್ರೂ ಅವಕಾಶ ಮಾಡ್ಕೊಡಿ.
ಮಡಗ್ಲ ಫೋನ, ನಿನ್ ಕೊಟ್ಟೇನ್ ಮಾತು. ಅವಕಾಶ ಅಂತೆ ಅವಕಾಶ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.